ಹಗಲು ರಾತ್ರಿ ಅವರು ತಮ್ಮ ಮಗಳನ್ನು ಕೇಳುತ್ತಲೇ ಇರುತ್ತಾಳೆ. ಅವರು ತಮ್ಮ ಮಗಳ ಬಳಿಗೆ ಏಕೆ ಹೋಗಬಾರದು? ದೇವರೇ ಯಾವ ಜನ್ಮಕ್ಕಾಗಿ ಸೇಡು ತೀರಿಸಿಕೊಳ್ಳುತ್ತಾನೆ ಎಂದು ನನಗೆ ತಿಳಿದಿಲ್ಲ. ಎಷ್ಟು ಮನೆಗಳಲ್ಲಿ ವೃದ್ಧ ಪೋಷಕರು ಒಂದು ಮೂಲೆಯಲ್ಲಿ ಶಾಂತಯುತವಾಗಿ ಮಲಗುತ್ತಾರೆ. ಆದರೆ ನನ್ನ ಮನೆಯಲ್ಲಿ ಅವರಿಂದ ಪ್ರತಿದಿನ ಜಗಳ ಮಾಡಲು ಕಾತುರದಿಂದ ಕಾಯುತ್ತಾರೆ. ಮದುವೆ ಆದ ಮೇಲೆ ಗಂಡನ ಮನೆಗೆ ಸೊಸೆಯಾಗಿ ಬರುವುದು ಪಾಪವೆನಿಸುತ್ತದೆ. ಹಗಲು ರಾತ್ರಿ ಅಡಿಗೆ ಮಾಡಿ ದಿನಕ್ಕೆ ಮೂರು ಬಾರಿ ಊಟಕ್ಕೆ ಕೊಟ್ಟರು ಆದರೂ ಅವರ ಬಾಯಲ್ಲಿ ಯಾವಾಗಲೂ ಮಗಳ ಹೆಸರೇ ಇರುತ್ತದೆ. ರಶ್ಮಿ ತನ್ನ ಅತ್ತೆ ಸುನೀತಾ ಅವರಿಗೆ ಹೇಳುತ್ತಾಳೆ, ನೀನು ನನಗೆ ಪ್ರೀತಿ ಕೊಟ್ಟೆ, ನನ್ನನ್ನು ನೀವು ಈ ರೀತಿ ನಡೆಸಿಕೊಳ್ಳಲು ನಾ ನಿಮಗೆ ಏನು ಕೊರತೆ ಮಾಡಿದ್ದೇನೆ? ಸೊಸೆ ತನ್ನ ಅತ್ತೆಯನ್ನು ತಾಯಿಯಂತೆ ನೋಡಿದರೂ ಅತ್ತೆ ತನ್ನ ಮಗಳನ್ನು ಏಕೆ ನೆನಪಿಸಿಕೊಳ್ಳಬೇಕು? ಈಗ ಅವಳ ಅತ್ತೆ ನನ್ನ ಬೆಡ್ಶೀಟ್ ಹರಿದಿದೆ, ನೀನು ನಿನ್ನ ಅತ್ತೆಯ ಬಗ್ಗೆ ಯೋಚಿಸಿದ್ದೀಯಾ? ಅದು ಎಷ್ಟು ಹರಿದಿದೆ ನೋಡು. ನಿಮ್ಮ ತಾಯಿ ಚಳಿಗಾಲದಲ್ಲಿ ಇಂತಹ ಹರಿದಿರುವ ಬೆಡ್ಶೀಟ್ ಅನ್ನು ಹೊಚ್ಚಿಕೊಳ್ಳುವುದಕ್ಕೆ ನೀನು ಬಿಡುತ್ತೀರಾ? ಆಗ ರಶ್ಮಿ ಬಾಬು ಅವರು ತಮ್ಮ PF ದುಡ್ಡಿನಿಂದ ನೇಹಾಳ ಮದುವೆಗೆ ಖರ್ಚು ಮಾಡಿದಾಗ ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯದ ಎಷ್ಟಿದೆ ಎಂದು ಅಷ್ಟು ಮಾತ್ರ ಹಣವನ್ನು ಖರ್ಚು ಮಾಡಬೇಕು. ಆಗ ನೀವು ಮದುವೆಗೆ ಖರ್ಚು ಮಾಡುವಾಗ ಯಾರೂ ನಿಮಗೆ ಇಲ್ಲವೆಂದು ನಿಮ್ಮ ಶಕ್ತಿ ಮೀರಿ ಹಣವನ್ನು ಖರ್ಚು ಮಾಡಲಾಗಿತ್ತು. ನಿಮಗೆ ಒಬ್ಬ ಮೊಮ್ಮಗ ಇದ್ದಾರೆ, ಅವರು ನಾಳೆ ನನ್ನನ್ನು ನೋಡಿಕೊಳ್ಳುತ್ತಾರೆ ಎಂದು ನೀವು ಅದರ ಬಗ್ಗೆ ಯೋಚಿಸಬೇಕಾಗಿತ್ತು. ಆದರೆ ನೀವು ಅದರ ಬಗ್ಗೆ ಯೋಚನೆ ಮಾಡಲಿಲ್ಲ. ನಿಮ್ಮ ಮಗಳಿಗೆ ನಿಮ್ಮ PF ದುಡ್ಡನ್ನು ಖರ್ಚು ಮಾಡಿದ್ದೀರಿ. ಎಲ್ಲ ಹಣವನ್ನು ಅವಳಿಗೆ ಖರ್ಚು ಮಾಡಿದ್ದೀರಿ. ಈಗ ಬೆಡ್ಶೀಟ್ ಅನ್ನು ನನಗೆ ಕೇಳುತ್ತಿದ್ದೀರಲ್ಲ, ಬೆಡ್ಶೀಟ್ ಹರಿದಿದೆ ಎಂದು ಈಗ ಮಗಳಿಗೆ ಕೇಳಿ ಎಂದು ರಶ್ಮಿ ಒಳಗೆ ಹೋದಳು. ನಂತರ ಸುನೀತಾ ಅವರ ಗಂಡ ಬಂದು ಸುನೀತಾ ಅವರಿಗೆ ಕಂಬಳಿ ಹೊದಿಸುತ್ತಾರೆ. ಉಮೇಶ್ ಅವರು ಸುನೀತಾ ನನಗೆ ಇವತ್ತು ತುಂಬಾ ಶೆಕೆ ಆಗುತ್ತಿದೆ, ನೀವು ಚಳಿಯಿಂದ ನಡುಗುತ್ತಿದ್ದೀರಿ ಎಂದು ನನಗನಿಸುತ್ತೆ. ಆದ್ದರಿಂದ ಕಂಬಳಿಯನ್ನು ನೀವೇ ಹೊಚ್ಚಿಕೊಳ್ಳಿ. ಗಂಡನ ಮಾತು ಕೇಳಿ ಸುನೀತಾ ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಈ ದಿನಕ್ಕಾಗಿ ಮುಂದೆ ಜನರು ಮಗನನ್ನು ಕೇಳುತ್ತಾರೆ ಎಂದು ಹೇಳಿದಳು. ವಿಕಾಸ್ ಕೂಡ ತನ್ನ ಹೆಂಡತಿಗೆ ಏನು ಹೇಳುವುದಿಲ್ಲ. ನಮ್ಮ ನಂತರ ಎಲ್ಲವೂ ಅವರದು. ಹಾಗಾದರೆ ಅವರು ಕೊನೆಯ ಕ್ಷಣದಲ್ಲಿ ಇಂತಹ ದಿನವನ್ನು ನಮಗೆ ಏಕೆ ತೋರಿಸುತ್ತಿದ್ದಾರೆ? ಇದು ಮಗ ಮತ್ತು ಸೊಸೆಯ ಕರ್ತವ್ಯ. ಆಗ ಉಮೇಶ್ ಹೇಳಿದರು, ನಾವು ಹಿಂದಿನ ಜನ್ಮದಲ್ಲಿ ಏನಾದರೂ ಅಪರಾಧ ಮಾಡಿರಬೇಕು, ಇದಕ್ಕಾಗಿ ನಮಗೆ ಇಂತಹ ಮಕ್ಕಳು ಸಿಕ್ಕಿದ್ದಾರೆ ಎಂದು ತಾಯಿ ಹೇಳಿದಳು. ಆಗ ವಿಕಾಸ್ ಬಂದು ನಿಮ್ಮ ಮಕ್ಕಳು ಒಳ್ಳೆಯವರೇ, ಆದರೆ ನಿಮ್ಮ ನಡವಳಿಕೆ ಸರಿ ಇಲ್ಲ ಎಂದು ಹೇಳಿದನು. ತಾಯಿ ನಿಮಗೆ ಅಂತ ಮಕ್ಕಳಿದ್ದರೆ ನಿಮಗೂ ಅಂತಹ ಮಕ್ಕಳು ಸಿಗುತ್ತಾರೆ. ಸೊಸೆಗೆ ಮಗಳೇ ನೀನು ಮಾಡಿದ್ದಕ್ಕೆ ನೀನು ಕಷ್ಟ ಅನುಭವಿಸಬೇಕಾಗುತ್ತದೆ. ಆಗ ಉಮೇಶ್ ಅವರು ತನ್ನ ಮಗನಿಗೆ ಮಗನೇ ನಮಗೆ ವಯಸ್ಸಾಗಿದೆ, ಹಳೆಯ ಹೀಟರ್ ಕೆಟ್ಟು ಹೋಗಿದೆ. ನಮ್ಮ ರೂಮಿಗೆ ಒಂದು ಹೊಸ ಹೀಟರ್ ತಂದು ಕೊಡು. ಆಗ ವಿಕಾಸ್ ಈಗ ನನ್ನ ಕೈ ಸಂಪೂರ್ಣ ಖಾಲಿಯಾಗಿದೆ. ಮುಂದಿನ ಬಾರಿ ನಾನು ಅದರ ಬಗ್ಗೆ ಯೋಚಿಸುತ್ತೇನೆ. ರಶ್ಮಿ ನನಗೆ ಸ್ವಲ್ಪ ಒಳ್ಳೆಯ ಶುಂಠಿ ಚಹಾ ಮಾಡಿ ಕೊಡಿ, ಚಳಿಯಾಗುತ್ತಿದೆ. ಆಗ ಉಮೇಶ್ ಮಗನೇ ವಿಕಾಸ್, ನಿನಗೆ ಆರ್ಥಿಕ ಸಮಸ್ಯೆ ಇದ್ದರೆ ನಾವು ಹಳ್ಳಿಯಲ್ಲಿ ಇರುವ ಒಂದು ತುಂಡು ಭೂಮಿಯನ್ನು ಮಾರಾಟ ಮಾಡಬಹುದು. ಕನಿಷ್ಠ ಪಕ್ಷ ಅದರಿಂದ ಬರುವ ಹಣದಿಂದ ನಮಗೆ ಬೇಕಾದ ವಸ್ತುಗಳನ್ನು ಖರೀದಿಸಬಹುದು. ಸುನೀತಾ ನಾನು ಹೇಳುತ್ತಿರುವುದು ತಪ್ಪೇ? ಸುನೀತಾ ಅವರು ಏನಾದರೂ ಹೇಳುವ ಮೊದಲೇ ರಶ್ಮಿ ತನ್ನ ಗಂಡನಿಗೆ ಚಹಾ ಕೊಟ್ಟು ಮಾವನವರಿಗೆ ವಯಸ್ಸಾಗಿದೆ ಆದರೂ ದುರಹಂಕಾರ ಹೋಗಿಲ್ಲ ಎಂದು ಹೇಳುತ್ತಾಳೆ. ಆಗ ಉಮೇಶ್ ಸೊಸೆ ಈ ಮನೆಯಲ್ಲಿ ನಮಗಾಗಿ ಯಾರು ಯೋಚಿಸುವುದಿಲ್ಲ ಆದ್ದರಿಂದ ನಮ್ಮ ಬಗ್ಗೆ ನಾವೇ ಯೋಚನೆ ಮಾಡಬೇಕು. ನೋಡಿ ಎಷ್ಟು ಚಳಿ ಇದೆ ಮತ್ತು ನೀವು ಒಂದು ಕಪ್ಪು ಚಹಾ ಕೂಡ ನಮಗೆ ಕೊಡಲಿಲ್ಲ. ಗಂಡನಿಗೆ ಮಾತ್ರ ಕೊಡುತ್ತೀಯ. ಆದ್ದರಿಂದ ನಾವು ನಮ್ಮ ಹಾಸಿಗೆಗಳನ್ನು ನಾವೇ ವ್ಯವಸ್ಥೆ ಮಾಡಿಕೊಳ್ಳಬೇಕಾಗುತ್ತದೆ. ಆಗ ವಿಕಾಸ್ ಕೋಪದಿಂದ ನೀವು ಯಾವ ರೀತಿ ತಂದೆ, ನಿನ್ನ ಮಗ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ತಿಳಿದುಕೋ. ನೀವು ನಿಮ್ಮ ಮಗನ ಊಟ ಉಪಚಾರದ ಮೇಲೆ ಕಣ್ಣಿಡಿ ಎಂದು ಮಗ ಹೇಳಿದನು. ಆಗ ಸುನೀತಾ ವಿಕಾಸ್ ನೀನು ಏನು ಹೇಳುತ್ತಿದ್ದೀಯಾ? ನಿನಗೆ ಅನ್ನ ನೀಡಿದ ತಂದೆ ನಿಮ್ಮ ಊಟ ಉಪಚಾರದ ಮೇಲೆ ಕಣ್ಣಿಡುತ್ತಾರೆ? ಓ ದೇವರೇ, ಇದನ್ನೆಲ್ಲ ಕೇಳುವ ಮೊದಲೇ ನಾನು ಏಕೆ ಸಾಯಲಿಲ್ಲ? ವಿಕಾಸ್ ಹೇಳಿದ ಮರಣದ ನಂತರವೂ ನೀವು ಮಾತ್ರ ಉಪಯೋಗಕ್ಕೆ ಬರುತ್ತೀರಿ, ಬೇರೆ ಯಾರಿಗೂ ಅಲ್ಲ, ಇದನ್ನು ನೆನಪಿಡಿ. ಹೀಗೆ ಹೇಳುತ್ತಾ ಚಹಾ ತೆಗೆದುಕೊಂಡು ಕೋಣೆಗೆ ಹೋದನು. ಅವನ ಮಾತುಗಳನ್ನು ಕೇಳಿ ಸುನೀತಾ ಅಳತೊಡಗಿದಳು. ಸುನೀತಾ ಅಳುತ್ತಿರುವುದನ್ನು ನೋಡಿ ಉಮೇಶ್ ದುಃಖಿತನಾಗಿ ಸುನೀತಾ ಮಗನಿಗಾಗಿ ನಾವು ಬರಿಗಾಲಲ್ಲಿ ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೇವೆ. ಆದರೆ ಅವನು ಇಂದು ನಮ್ಮ ಕರ್ತವ್ಯವನ್ನು ಹೀಗೆ ನಿರ್ವಹಿಸುತ್ತಿದ್ದಾನೆ. ಈ ನೆನಪುಗಳನ್ನು ನಾವು ನಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತೇವೆಯೇ? ನಮ್ಮ ಜೀವನದ ಕೊನೆಯ ಕ್ಷಣದಲ್ಲಿ ನಮ್ಮ ಮಗನ ಕೈಯಲ್ಲಿ ಅನ್ಯಾಯ ಬರೆಯಲ್ಪಟ್ಟಿದೆಯೇ? ಹಾಗಿದ್ದಲ್ಲಿ ಈಗ ಬದುಕುವುದರಲ್ಲಿ ಅರ್ಥವೇ ಇಲ್ಲ. ದಂಪತಿಗಳಿಗೆ ಕಣ್ಣಲ್ಲಿ ನೀರು ತುಂಬಿತ್ತು ಮತ್ತು ಅವರು ಪರಸ್ಪರ ಸಮಾಧಾನ ಪಡಿಸಿಕೊಳ್ಳುತ್ತಿದ್ದರು. ಸ್ವಲ್ಪ ದಿನದ ನಂತರ ವಿಕಾಸ್ ತನ್ನ ವ್ಯವಹಾರಕ್ಕೆ ಹಣದ ಅಗತ್ಯವಿದ್ದಾಗ ಒಂದು ದಿನ ಅವನು ಮಾರುಕಟ್ಟೆಯಿಂದ ಜಿಲೇಬಿ ತಂದನು. ಅದನ್ನು ಸುನೀತಾ ಕೈಗೆ ಕೊಟ್ಟನು. ಅಮ್ಮ ನಿನಗೆ ಬೇರೆ ಏನಾದರೂ ಬೇಡಿಕೆ ಇದ್ದರೆ ಈಗಲೇ ಹೇಳಿ. ಆಗ ಸುನೀತಾ ನಗುತ್ತಾ ಮಗನೇ ನೀನು ಹೀಗೆ ಮಾತನಾಡುವಾಗ ತುಂಬಾ ಚೆನ್ನಾಗಿ ಕಾಣುತ್ತೀಯ. ನಿನ್ನನ್ನು ಯಾರು ಬದಲಾಯಿಸಿದರೋ ನನಗೆ ಗೊತ್ತಿಲ್ಲ. ನೀನು ಹೀಗೆ ಇರಲಿಲ್ಲ. ನೀನು ಹುಟ್ಟಿದಾಗ ನಮಗೆ ತುಂಬಾ ಮಕ್ಕಳಿದ್ದರು. ನಮ್ಮ ಮಗ ದೊಡ್ಡವನಾಗಿ ನನ್ನ ಕರ್ತವ್ಯವನ್ನು ಚೆನ್ನಾಗಿ ಪೂರೈಸುತ್ತಾನೆ ಎಂದು ನಾನು ಕನಸು ಕಂಡಿದ್ದೆ ಮತ್ತು ನಮಗೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲವೆಂದು ಭಾವಿಸಿದ್ದೇವೆ. ಆಗ ವಿಕಾಸ್ ಅಮ್ಮ ನನಗೆ ನಿನ್ನ ಮನಸ್ಸಿನಲ್ಲಿರುವ ಮಾತುಗಳು ಇಷ್ಟವಿಲ್ಲ. ನಿನ್ನ ಮುಂದೆ ಜಿಲೇಬಿ ಇರುವುದರಿಂದ ನೀನು ಹಾಗೆ ಕನಸು ಕಾಣುತ್ತಿದ್ದೀಯಾ. ಆಗ ಉಮೇಶ್, ಸುನೀತಾ ನಿನ್ನ ಮಗ ಸತ್ಯವನ್ನು ಹೇಳುತ್ತಿದ್ದಾನೆ. ಅವನು ನಿನಗಾಗಿ ಜಿಲೇಬಿ ತಂದಿದ್ದಾನೆ. ಆದ್ದರಿಂದ ನೀವು ಜಿಲೇಬಿಯನ್ನು ಮಾತ್ರ ತಿನ್ನಿರಿ. ಕಹಿ ನೆನಪು ಏಕೆ ಮಾಡುತ್ತೀರಾ? ಅಪ್ಪ, ನೀವು ಆ ದಿನ ಹಳ್ಳಿಯಲ್ಲಿರುವ ಭೂಮಿಯ ಬಗ್ಗೆ ಮಾತನಾಡುತ್ತಿದ್ದೀರಿ. ನಾನು ಹೇಳುವುದು ಏನೆಂದರೆ ಆ ಹಳ್ಳಿಯಲ್ಲಿರುವ ಭೂಮಿಯನ್ನು ಮಾರಾಟ ಮಾಡಿ. ಈ ಚಳಿಗಾಲದಲ್ಲಿ ನಿಮಗೆ ಬೇಕಾದ ವಸ್ತುಗಳನ್ನು ಖರೀದಿ ಮಾಡಬಹುದು ಮತ್ತು ನನಗೂ ಸ್ವಲ್ಪ ಹಣ ಬೇಕು. ಉಮೇಶ್ ನಗುತ್ತಾ, ಮಗನೇ ನೀನು ಜಿಲೇಬಿ ತಂದಾಗಲೇ ನನಗೆ ಅರ್ಥವಾಯಿತು ನಿನಗೆ ಹಣ ಬೇಕಾಗಿದೆ. ಇಲ್ಲದಿದ್ದರೆ ನೀನು ನಮ್ಮೊಂದಿಗೆ ಒಂದು ಸಿಹಿ ಮಾತನ್ನು ಮಾತನಾಡದೆ ವರ್ಷಗಳೇ ಕಳೆದಿವೆ. ಇಂದು ನೀನು ನಿನ್ನ ಸ್ವಂತ ಲಾಭಕ್ಕಾಗಿ ಹೆತ್ತವರಿಗೆ ಲಂಚ ನೀಡುತ್ತಿದ್ದೀಯಾ. ಹಾಗೆ ಹೇಳುತ್ತಾ ಅವರ ಅಪ್ಪ ವಿಕಾಸನಿಗೆ, ನಮ್ಮ ಮರಣದ ನಂತರ ಎಲ್ಲವೂ ನಿನ್ನದೇ. ನಾವು ಇನ್ನು ಕೆಲವು ವರ್ಷಗಳು ಮಾತ್ರ ಇರುತ್ತೇವೆ. ನಿಮ್ಮೊಂದಿಗೆ ಪ್ರೀತಿಯಿಂದ ಕಳೆಯಲು ಬಯಸುತ್ತೇವೆ. ಅಪ್ಪ, ನನಗಾಗಿ ನೀವು ಭೂಮಿಯನ್ನು ಮಾರಾಟ ಮಾಡಲು ಆಗುವುದಿಲ್ಲವೇ? ವಿಕಾಸ್ ಹಣದ ಅವಶ್ಯಕತೆ ಇರುವುದರಿಂದ ಕೋಪದಿಂದ ಹೇಳಿದ. ನಿಮಗೆ ಪ್ರೀತಿಯಿಂದ ಹೇಳಿದರೆ ಅರ್ಥ ಆಗುವುದಿಲ್ಲ. ರಶ್ಮಿ ಹೇಳಿದ್ದೇ ಸರಿ. ನಿಮಗೆ ಶಕ್ತಿ ಇಲ್ಲದಿದ್ದರೂ ದುರಹಂಕಾರಕ್ಕೆ ಏನು ಕಡಿಮೆ ಇಲ್ಲ. ನೀನು ಭೂಮಿ ಮಾರಾಟ ಮಾಡದೇ ಇದ್ದರೆ ನಾನು ಮಾರಾಟ ಮಾಡುತ್ತೇನೆ. ಕಾಗದ ಪತ್ರಗಳಿಗೆ ಸಹಿ ಮಾಡಿಕೊಡಿ ಮತ್ತು ಆರಾಮಾಗಿ ಇರಲು ಕಲಿಯಿರಿ ಮತ್ತು ಜೀವನವನ್ನು ಏಕೆ ನರಕವನ್ನಾಗಿ ಮಾಡಲು ಬಯಸುತ್ತೀರಿ? ಹೀಗೆ ಹೇಳಿ ವಿಕಾಸ್ ಹೋದನು. ನಂತರ ಸುನೀತಾ, ನೀವು ಸ್ವಲ್ಪ ಹಣಕ್ಕಾಗಿ ಅವನ ಹೃದಯವನ್ನು ಏಕೆ ದುಃಖ ಪಡಿಸುತ್ತೀರಿ? ನೀವು ಅವನಿಗೆ ಎಲ್ಲವನ್ನು ಏಕೆ ಮೊದಲೇ ಕೊಡಲಿಲ್ಲ? ಉಮೇಶ್, ಸುನೀತಾ ಇದು ನಾವು ಪೋಷಕರು ಮಾಡುವ ಮೊದಲ ತಪ್ಪು. ಮಗನ ವೃದ್ಧಾಪ್ಯ ಹೇಗೆ ನೋಡಿಕೊಳ್ಳುತ್ತಾನೆ ಎಂದು ಭಾವಿಸಿ ನಾನು ಆ ಒಂದು ತುಂಡು ಭೂಮಿಯನ್ನು ನನ್ನ ಹೆಸರಿನಲ್ಲಿ ಇಟ್ಟುಕೊಂಡಿದ್ದೇನೆ. ನಮ್ಮ ಹೆಸರಿಗೆ ಆ ಭೂಮಿ ಇರುವುದರಿಂದ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಎಂದು ತಿಳಿದುಕೊಂಡು ಅದನ್ನು ಮಾರಾಟ ಮಾಡಿಲ್ಲ. ಮಕ್ಕಳು ನಮ್ಮ ಕೊನೆಯ ಕ್ಷಣಗಳಲ್ಲಿ ನ್ಯಾಯ ಒದಗಿಸಬೇಕು ಮತ್ತು ನಮಗೆ ಸಹಾಯ ಮಾಡಬೇಕು ಎಂದು ಭಾವಿಸಿ ಮುಂದೆ ನಾವು ಎದುರಿಸುವ ನಿಂದನೆ ಮತ್ತು ಇತರ ವಿಷಯಗಳು. ಅನುಚಿತ ವರ್ತನೆ ಮತ್ತು ವಿಷಯಗಳನ್ನು ನೋಡಬಹುದು. ದಿನ ವಿಷಯ ಇಲ್ಲಿಗೆ ಮುಗಿಯಿತು. ಆದರೆ ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ರಶ್ಮಿ ಅವರಿಬ್ಬರಿಗೂ ಹಳಸಿದ ಅಥವಾ ತಣ್ಣನೆಯ ಅನ್ನವನ್ನು ನೀಡಿ ಹೊರಟು ಹೋಗುತ್ತಿದ್ದಳು. ಇದರಿಂದ ಸುನೀತಾ ಅವರ ಆರೋಗ್ಯ ಹದಗೆಡಲು ಪ್ರಾರಂಭಿಸಿತು. ಒಂದು ದಿನ ರಶ್ಮಿ ಮನೆಯಲ್ಲಿ ಇರಲಿಲ್ಲ. ನೇಹಾ ಅವರ ನೆರೆಹೊರೆಯವರು ಕರೆ ಬಂದಿತು. ಅದರಿಂದ ಸುನೀತಾ ಅಲ್ಲಿಗೆ ಹೋದರು. ನಂತರ ಸುನೀತಾ ನೇಹಾ ಅವರಿಗೆ ಕರೆ ಮಾಡಿದರು. ನೇಹಾ, ನಾನು ಅಣ್ಣ ಮತ್ತು ಅತ್ತಿಗೆಗೆ ಫೋನ್ ಮಾಡಿದ್ದೆ, ಫೋನ್ ತೆಗಿತಾ ಇಲ್ಲ.
ಮತ್ತು ನಿಮ್ಮ ಫೋನ್ ಕೂಡ ಸಂಪರ್ಕಗೊಳ್ಳುತ್ತಿಲ್ಲ. ಏನು ವಿಷಯ, ಅಲ್ಲಿ ಎಲ್ಲವೂ ಸರಿಯೇ? ನೇಹಾ ಕೆಲಸ ಮಾಡುತ್ತಿದ್ದಳು. ಅವಳಿಗೆ ಅತ್ತೆ ಮಾವ ಮಕ್ಕಳು ಎಲ್ಲರೂ ಇದ್ದರು. ಅವಳು ಹೆತ್ತವರಿಗೆ ತೊಂದರೆ ಕೊಡುವುದು ಅವಳಿಗೆ ಇಷ್ಟ ಇರುವುದಿಲ್ಲ. ಏನೇ ಸಮಸ್ಯೆ ಇದ್ದರೂ ಅವಳು ತನ್ನ ಅಣ್ಣನಿಗೆ ಏನು ಹೇಳುತ್ತಿರಲಿಲ್ಲ. ಸುನೀತಾ ಅವರು ತನ್ನ ಮಗಳ ಜೊತೆ ಮಾತನಾಡಿ ಹೋದಾಗ ಆಕೆಯ ನೆರೆಹೊರೆಯವರು ನೇಹಾಳಿಗೆ ಮಗಳೇ ಪೋಷಕರು ಎಲ್ಲ ಮಕ್ಕಳನ್ನು ಸಮನಾಗಿ ಪ್ರೀತಿಸುತ್ತಾರೆ. ಆದರೆ ಅದೇ ರೀತಿ ಪೋಷಕರನ್ನು ಮಕ್ಕಳು ಅವರ ಕರ್ತವ್ಯವನ್ನು ಹಾಗೆ ಪೂರೈಸಬೇಕು. ಪೋಷಕರು ಮಾಡಿರುವ ಕರ್ತವ್ಯವನ್ನು ಮರೆತು ಬಿಡುತ್ತಾರೆ. ನಾನು ಹೆಚ್ಚು ಹೇಳುವುದಿಲ್ಲ. ನಿಮ್ಮ ತಾಯಿ ಸ್ಥಿತಿ ಚೆನ್ನಾಗಿಲ್ಲ. ನೀವು ಅವಳನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ. ಇಲ್ಲವೆಂದರೆ ಹಳ್ಳಿಗೆ ಕಳುಹಿಸಿ. ಇಲ್ಲದಿದ್ದರೆ ಅವರ ಸ್ಥಿತಿ ತುಂಬಾ ಕೆಟ್ಟದಾಗಿರುತ್ತದೆ. ಅವನು ನಮ್ಮ ಹಳೆಯ ನೆರೆಹೊರೆಯವನು ಆದ್ದರಿಂದ ನಾವು ನಿಮಗೆ ಹೇಳುತ್ತಿದ್ದೇವೆ. ಹೀಗೆ ಹೇಳಿ ಅವನು ಫೋನ್ ಕಟ್ ಮಾಡಿದನು. ಕೆಲವು ದಿನಗಳ ನಂತರ ನೇಹಾ ರಜೆ ತೆಗೆದುಕೊಂಡು ಯಾರಿಗೂ ಹೇಳದೆ ತನ್ನ ಹೆತ್ತವರನ್ನು ಭೇಟಿಯಾಗಲು ಹೋದಳು. ಆದರೆ ಅವರ ಸ್ಥಿತಿಯನ್ನು ನೋಡಿ ಆಘಾತಕ್ಕೊಳಗಾದಳು. ಅವಳ ಅಣ್ಣನಿಗೆ ಅಣ್ಣ ಅವರು ನಮಗೆ ಮಾಡಿರುವುದನ್ನು ಮರೆತುಬಿಟ್ಟೆಯಾ? ಅವರು ನಮ್ಮನ್ನು ಎಷ್ಟು ದೊಡ್ಡವರನ್ನಾಗಿ ಮಾಡಿದ್ದಾರೆ. ನೀನು ಅವರನ್ನು ಮರೆಯಬಾರದು. ಈ ಸ್ಥಾನಕ್ಕೆ ತಂದವರಿಗೆ ನಿನಗೆ ಎರಡು ಹೊತ್ತು ಊಟ ಕೊಡಲು ಸಾಧ್ಯವಾಗುವುದಿಲ್ಲವೇ? ನಾಳೆ ನೀವು ಕೂಡ ಅದೇ ವಯಸ್ಸನ್ನು ದಾಟಿದರೆ ನಿಮ್ಮ ಮಕ್ಕಳಿಗೆ ನೀವು ಏನು ಉತ್ತರ ಕೊಡುತ್ತೀರಿ? ಅದರ ಬಗ್ಗೆ ನೀನು ಯೋಚನೆ ಮಾಡಿದ್ದೀಯಾ? ನಿಮಗೂ ಅದೇ ರೀತಿ ವರ್ತಿಸಿದರೆ ನೀವು ಅದನ್ನು ಸಹಿಸಿಕೊಳ್ಳುತ್ತೀರಾ? ವಿಕಾಸ್ ಹಾಗಾದರೆ ನಿನಗೂ ಅವರು ಶಿಕ್ಷಣವನ್ನು ನೀಡಿದ್ದಾರೆ. ನಿನ್ನ ಆಗು ಹೋಗುಗಳನ್ನು ಮಾಡಿದ್ದಾರೆ. ಹಾಗಾದರೆ ನೀನು ಅವರನ್ನು ನೋಡಿಕೊಳ್ಳಬೇಕು ಎಂದು ವಿಕಾಸ್ ನೇಹಾಗೆ ಹೇಳುತ್ತಾನೆ. ಆಗ ನೇಹಾ ಅವರ ಅಪ್ಪ ಮತ್ತು ಅಮ್ಮನಿಗೆ ನಾನು ನಿಮಗೆ ಹೇಳುತ್ತಿದ್ದೆ ನೀವು ಮಗ ಮತ್ತು ಮಗಳ ನಡುವೆ ವ್ಯತ್ಯಾಸ ಮಾಡುತ್ತಿಲ್ಲ. ಆದರೆ ನಿಮ್ಮ ಮಕ್ಕಳು ಸಹ ಅದೇ ರೀತಿ ಯೋಚಿಸುವುದು ಮುಖ್ಯ. ಅದಕ್ಕಾಗಿ ನೀವು ನನ್ನೊಂದಿಗೆ ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ನೇಹಾ ಹೇಳಿದಳು. ಆಗ ಅವಳ ತಂದೆ ಮಗಳು ಎಂಬ ಕಾರಣಕ್ಕೆ ನೀವು ನನ್ನ ಜೊತೆಗೆ ಇರಲಿಲ್ಲ. ನಾಳೆ ಎಲ್ಲವೂ ಮಗನಿಗೆ ಸೇರುತ್ತದೆ. ಆದ್ದರಿಂದ ಮಗ ತನ್ನ ಕರ್ತವ್ಯವನ್ನು ಪೂರೈಸುತ್ತಾನೆ. ಮಗ ತನ್ನ ಕರ್ತವ್ಯವನ್ನು ಪೂರೈಸುವ ರೀತಿ ಇದೇನಾ? ನೇಹಾ ತನ್ನ ತಾಯಿಯ ಕಣ್ಣೀರನ್ನು ಒರೆಸುತ್ತಾ ಹೇಳಿದಳು. ಅಮ್ಮ ನೀನು ನನ್ನೊಂದಿಗೆ ಬಾ. ಇಲ್ಲವೆಂದರೆ ನಿನ್ನ ಮಗನಿಗೂ ನನಗೂ ಏನು ವ್ಯತ್ಯಾಸ ಉಳಿಯುವುದಿಲ್ಲ. ನೇಹಾ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಲು ನನಗೂ ಒಂದು ಅವಕಾಶ ಕೊಡಿ. ಆಗ ಸುನೀತಾ ಮಗಳೇ ನೀನು ನಿನ್ನ ಕರ್ತವ್ಯವನ್ನು ಚೆನ್ನಾಗಿ ನಿರ್ವಹಿಸುತ್ತಿದ್ದೀಯಾ. ನೀನು ನಿನ್ನ ಅತ್ತೆಯಂದಿರಿಗೆ ಸೇವೆ ಮಾಡುತ್ತಿದ್ದೀಯಾ. ಆದರೆ ಪ್ರತಿ ಹುಡುಗಿಯರ ಆಲೋಚನೆ ನಿನ್ನಂತಿಲ್ಲ. ಕೆಲವರಿಗೆ ತಮ್ಮ ಅತ್ತೆ ಮತ್ತು ಮಾವನಿಂದ ಅವರ ಆಸ್ತಿಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದು ಮಾತ್ರ ತಿಳಿದಿರುತ್ತದೆ. ಅವಳಿಗೆ ತನ್ನ ಕರ್ತವ್ಯವನ್ನು ಮಾಡುವುದು ಗೊತ್ತಿರುವುದಿಲ್ಲ. ಅತ್ತೆಯನ್ನು ಹಿಂಸಿಸುವುದು ಮಾತ್ರ ಗೊತ್ತಿರುತ್ತದೆ. ರಶ್ಮಿ ನೀವು ಎಷ್ಟು ವರ್ಷಗಳಿಂದ ನನ್ನ ವಿರುದ್ಧ ಕಾರುತ್ತಿದ್ದೀಯಾ? ನಿನಗೆ ಅಷ್ಟು ಮುದ್ದಾದ ಮಗಳಿದ್ದರೆ ನೀನು ಅವಳ ಬಳಿಗೆ ಏಕೆ ಹೋಗಬಾರದು? ನನ್ನ ಹೆತ್ತವರು ನಿನ್ನ ಮಗನನ್ನು ನೋಡಿದ ನಂತರ ಈ ಮನೆಗೆ ನನ್ನನ್ನು ಕೊಟ್ಟು ಮದುವೆ ಮಾಡಿದರು. ಆದರೆ ನಾನು ಜೀವನಪರ್ಯಂತ ತೊಂದರೆಗಳಿಂದ ಬಳಲುತ್ತಿದ್ದೇನೆ. ಆಗ ಉಮೇಶ್ ಕೋಪದಿಂದ ಸಾಕು ಸೊಸೆ, ನಾವು ನಮ್ಮ ಮಗನ ಗಳಿಕೆ ತಿನ್ನುತ್ತೇವೆ, ನಿಮ್ಮ ತಂದೆ ಗಳಿಕೆಯನ್ನಲ್ಲ ಎಂದು ಹೇಳಿದನು. ಮತ್ತು ನಾವು ನಮ್ಮ ಮಗನ ಸಂಪಾದನೆಯಿಂದ ಬದುಕುತ್ತಿದ್ದೇವೆ. ಇಲ್ಲಿಯವರೆಗೂ ನಾವು ಎಲ್ಲವನ್ನು ಖರ್ಚು ಮಾಡಿದ ಮಗನ ಕರ್ತವ್ಯ. ವನ್ನು ನೋಡಿಕೊಳ್ಳುವುದು ಆಗಿತ್ತು. ಆದರೆ ಮಕ್ಕಳು ತಮ್ಮ ಕರ್ತವ್ಯವನ್ನು ಪೂರೈಸದಿದ್ದರೆ ಅವರು ತಮ್ಮ ಹೆತ್ತವರ ಆಸ್ತಿಯ ಮೇಲೆ ಯಾವುದೇ ಹಕ್ಕಿಲ್ಲ ಮತ್ತು ಅಂತ್ಯಕ್ರಿಯೆಯನ್ನು ನೋಡುವ ಹಕ್ಕಿಲ್ಲ. ಆಗ ಸುನೀತಾ ಆಶ್ಚರ್ಯದಿಂದ ನೋಡಿದಳು. ಅವಳು ಒಳ್ಳೆಯದನ್ನೇ ಹೇಳಿ, ನೀವು ಏನು ಹೇಳುತ್ತಿದ್ದೀರಿ? ನಂತರ ಉಮೇಶ್ ಸಾಕು ಸುನೀತಾ, ನಾನು ಬಹಳಷ್ಟು ಸಹಿಸಿಕೊಂಡಿದ್ದೇನೆ. ನಾನು ತಂದೆ ಎಂದು ಭಾವಿಸಿ ನನ್ನನ್ನು ನಾನೇ ಮನವೊಲಿಸುತ್ತಾ ಇದ್ದೆ. ಆದರೆ ಈಗ ನನ್ನ ತಾಳ್ಮೆ ಮೀರಿದೆ. ನೀವೆಲ್ಲರೂ ನನ್ನ ಅಂತಿಮ ನಿರ್ಧಾರವನ್ನು ಆಲಿಸಿ. ಇಂತಹ ಗಂಡು ಮತ್ತು ಹೆಣ್ಣು ಮಕ್ಕಳು ಇರುವ ಮನೆಯಲ್ಲಿ ನಾನು ಪ್ರೇಮಕಥೆಯ ಕೊನೆಯ ನೋಟವನ್ನು ಸಹ ಅವರಿಗೆ ನೀಡುವುದಿಲ್ಲ. ನೇಹಾ ಅಪ್ಪ, ನೀವು ನಿಮ್ಮ ಏನು ಹೇಳುತ್ತಿದ್ದೀರಿ? ಸೊಸೆ ನಮ್ಮನ್ನು ನೋಡದಿದ್ದರೆ ಜಗತ್ತಿನಲ್ಲಿ ಅಪರಿಚಿತರಿಂದ ಕೊನೆಯ ವಿದಾಯ ಪಡೆಯುವ ಅನೇಕ ಪೋಷಕರಿದ್ದಾರೆ. ನೇಹಾ, ನೀವು ಏನು ಹೇಳುತ್ತಿದ್ದೀರಿ? ಸ್ವಲ್ಪ ತಾಳ್ಮೆಯಿಂದ ಇರಿ. ಅಣ್ಣ, ನಿನಗೆ ಕುಳಿತುಕೊಳ್ಳಬೇಕೆಂದು ಅರ್ಥವಾಗುತ್ತಿಲ್ಲ. ನಂತರ ವಿಕಾಸ್, ನಾನು ಹೇಗೆ ಕೊಡಬಾರದು? ನನ್ನ ಆಸ್ತಿಯಲ್ಲಿ ನನ್ನ ಪಾಲನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದ. ಆಗ ಉಮೇಶ್ ನಕ್ಕರು. ನೇಹಾ, ನೀವು ಸಹೋದರ ಹೇಗೆ ಮಾತನಾಡುತ್ತಿದ್ದಾನೆ ಎಂದು ಕೇಳಿದ್ದೀರಾ? ಇದನ್ನು ಹೇಳಿದ ನಂತರ ಉಮೇಶ್ ಸುನೀತಾ ಅವರ ನಡುಗುವ ಕೈಗಳನ್ನು ಹಿಡಿದುಕೊಂಡು, ಬನ್ನಿ ಸುನೀತಾ, ಉಳಿದ ಎಲ್ಲವನ್ನು ತೆಗೆದುಕೊಂಡು ನಾವು ನಮ್ಮ ಅಂತಿಮ ಪ್ರಯಾಣಕ್ಕೆ ಹೋಗೋಣ. ಇಲ್ಲಿ ನಮಗೆ ಅಂತ ಏನೂ ಉಳಿದಿಲ್ಲ ಎಂದು ಹೇಳಿದನು. ದಂಪತಿಗಳು ಇಬ್ಬರು ತಮ್ಮ ಕೋಣೆಗೆ ಹೋಗಿ ತಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಿದರು. ನಂತರ ನೇಹಾ ತನ್ನ ಸಹೋದರನಿಗೆ, ನೀನೇ ನಿನ್ನ ವೃದ್ಧಾಪ್ಯವನ್ನು ಹಾಳು ಮಾಡಿಕೊಂಡಿದ್ದೀಯಾ. ನಿನ್ನ ಹೆತ್ತವರಿಗೆ ನಿನಗೆ ಯಾವುದೇ ಸಂಬಂಧವಿಲ್ಲದಿದ್ದರೆ ನನ್ನಿಂದಲೂ ಯಾವುದೇ ಸಂಬಂಧ ಇಟ್ಟುಕೊಳ್ಳಬೇಡ. ನೀನು ಏನು ಬೇಕಾದರೂ ಪಡೆಯಬಹುದು, ಆದರೆ ಅಪ್ಪ ಅಮ್ಮನ್ನು ಪಡೆಯಲು ಸಾಧ್ಯವಿಲ್ಲ. ಮಗನ ದೊಡ್ಡ ಹಕ್ಕು ಎಂದರೆ ತನ್ನ ಹೆತ್ತವರನ್ನು ಕೊನೆಯ ಬಾರಿಗೆ ನೋಡುವುದು. ನೀವು ಇಂದು ಅದನ್ನು ಕಳೆದುಕೊಂಡಿದ್ದೀರಿ. ಇಂದು ನೀನು ಜೀವನದಲ್ಲಿ ಸೋತೆ ಎಂದು ಹೇಳುತ್ತಾ ನೇಹಾ ತನ್ನ ಹೆತ್ತವರಿಗೆ ಸಹಾಯ ಮಾಡುತ್ತಾಳೆ ಮತ್ತು ಸಂಜೆ ಅವಳು ತನ್ನ ಮನೆಗೆ ಹೋದಳು. ಉಮೇಶ್ ಮತ್ತು ಸುನೀತಾ ಹಳ್ಳಿಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ನೇಹಾ ಅವರನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಲು ತುಂಬಾ ಪ್ರಯತ್ನಿಸಿದಳು, ಆದರೆ ಅವರು ಹೋಗಲಿಲ್ಲ. ಈಗ ನೇಹಾ ಅವರ ಖರ್ಚುಗಳನ್ನು ಅಲ್ಲಿಂದ ಹಣವನ್ನು ಅವರಿಗೆ ಕಳುಹಿಸುತ್ತಿದ್ದಳು. ನೇಹಾ ಅವರನ್ನು ವಾರಕ್ಕೆ ಒಮ್ಮೆ ಭೇಟಿ ಮಾಡಲು ಬರುತ್ತಿದ್ದಳು. ಗಂಡ ಮತ್ತು ಹೆಂಡತಿ ಇಬ್ಬರೂ ತಮ್ಮ ಹಳೆಯ ನೆನಪುಗಳನ್ನು ಮರೆಯಲು ಪ್ರಯತ್ನಿಸುತ್ತಿದ್ದರು. ಒಟ್ಟಿಗೆ ಸಮಯ ಕಳೆಯಲು ಪ್ರಾರಂಭಿಸಿದರು. ವಿಕಾಸ್ ತನ್ನ ಅಭ್ಯಾಸಗಳಿಂದಾಗಿ ಎಲ್ಲರ ಮೇಲೆ ದ್ವೇಷ ಸಾಧಿಸುತ್ತಿದ್ದ. ನಿಧಾನವಾಗಿ ಅವನ ಸ್ಥಿತಿ ಹದಗೆಡಲು ಪ್ರಾರಂಭಿಸಿತು. ಒಂದು ದಿನ ರಶ್ಮಿ, ನಿನ್ನ ಹೆತ್ತವರು ಬದುಕಿದ್ದಾರೋ ಇಲ್ಲವೋ ಎಂದು ತಿಳಿದುಕೋ. ಅವರು ಸತ್ತಿದ್ದರೆ ಅವರು ನಮಗೆ ಏನಾದರೂ ಕೊಟ್ಟಿರಬೇಕು. ವಿಕಾಸ್, ಇದೆಲ್ಲವೂ ನಡೆಯುತ್ತಿರುವುದು ನಮ್ಮ ದುರಾಸೆಯ ಪರಿಣಾಮ. ಆದ್ದರಿಂದ ನಾವು ಇಂಥ ದಿನವನ್ನು ನೋಡಬೇಕಾಗಿದೆ. ಸಮಯ ಕಳೆದು ಹೋಯಿತು. ಮತ್ತೆ ಚಳಿಗಾಲ ಬಂತು. ಅಯ್ಯೋ, ಮನಸ್ಸಿನ ಗಾಯಗಳು ತುಂಬಾ ನೋವನ್ನುಂಟು ಮಾಡುತ್ತಿತ್ತು. ಒಂದು ದಿನ ಉಮೇಶ್ ಸುನೀತಾ ನಿದ್ರೆಗೆ ಜಾರಿದರು ಮತ್ತು ನಿದ್ದೆ ಮಾಡುತ್ತಲೇ ಇದ್ದರು. ನೇಹಾಗೆ ವಿಷಯ ತಿಳಿದಾಗ ಓಡಿ ಬಂದಳು. ಉಮೇಶ್ ಅವರು ಹಾಸಿಗೆ ಪಕ್ಕದಲ್ಲಿ ಒಂದು ಫೈಲ್ ಇತ್ತು. ಅವರು ಎಲ್ಲವನ್ನು ಮೂರು ಭಾಗಗಳನ್ನಾಗಿ ವಿಂಗಡಿಸಿದ್ದರು. ಒಂದು ಭಾಗ ಅವರ ಮಗಳಿಗೆ, ಇನ್ನೊಂದು ಭಾಗ ಅವರ ಮೊಮ್ಮಗನ ಹೆಸರಿನಲ್ಲಿತ್ತು ಮತ್ತು ಇನ್ನೊಂದು ಭಾಗ ವೃದ್ಧಾಶ್ರಮಕ್ಕೆ ಬರೆದಿದ್ದರು. ಆ ವಿಲ್ ನಲ್ಲಿ ನನ್ನ ಮರಣದ ನಂತರ ಕುಟುಂಬವನ್ನು ಯಾವುದೇ ಕೊನೆಯ ಬಾರಿಗೆ ನೋಡಲು ಸಾಧ್ಯವಿಲ್ಲ ಎಂದು ಬರೆದಿದ್ದರು. ಅವರು ಮಗಳು ಮೂಕರ್ಜಿಯನ್ನು ಕೊಡುತ್ತಾಳೆ. ವಿಕಾಸ್ ಒಂದು ಸ್ಪಷ್ಟವಾಗಿ ಬರೆಯಲಾಗಿತ್ತು. ಈ ವಿಷಯ ತಿಳಿದು ವಿಕಾಸ್ಗೆ ತಿಳಿದಾಗ ಅವನಿಗೆ ತುಂಬಾ ದುಃಖವಾಯಿತು. ಅವನು ಹಳ್ಳಿಗೆ ಬರಲು ಬಯಸಿದನು. ಆದರೆ ನೇಹಾ ಅವರನ್ನು ಸ್ಪಷ್ಟವಾಗಿ ನಿರಾಕರಿಸಿದಳು. ತನ್ನ ಹೆತ್ತವರ ಆತ್ಮಗಳಿಗೆ ನೋವನ್ನುಂಟು ಮಾಡಲು ನಾನು ಬಯಸುವುದಿಲ್ಲ ಎಂದು ಸಂಪೂರ್ಣವಾಗಿ ನಿರಾಕರಿಸಿದಳು. ನೇಹಾ ತನ್ನ ಹೆತ್ತವರ ಕೊನೆಯ ನೋಟವನ್ನು ನೋಡಿದಳು. ನಂತರ ಅವರ ಅಂತ್ಯಕ್ರಿಯೆ ಚಿತೆಗೆ ಬೆಂಕಿ ಹಚ್ಚುವ ಮೂಲಕ ತನ್ನ ಕರ್ತವ್ಯವನ್ನು ನಿರ್ವಹಿಸಿದಳು. ಸ್ನೇಹಿತರೆ, ಪೋಷಕರು ತಮ್ಮ ಕೊನೆಯ ಕ್ಷಣಗಳನ್ನು ತಮ್ಮ ಮಕ್ಕಳಿಂದ ಸಿಹಿ ಮಾತುಗಳನ್ನು ಬಯಸುತ್ತಾರೆ. ಅವರು ಬೇರೆ ಏನಾದರೂ ಕೇಳುತ್ತಾರೆಯೇ? ನಮ್ಮ ಹೆತ್ತವರಿಗೆ ಏನಾಯಿತು ಎಂಬುದನ್ನು ಎಷ್ಟು ಬೇಗ ಮರೆತು ಬಿಡುತ್ತೇವೆ ಎಂದರೆ ಅವರು 3 ಗಂಟೆಗಳಲ್ಲಿ ಹೋಗಿ ಅವರಿಗೆ ಕಹಿ ನೆನಪುಗಳನ್ನು ನೀಡಿ ವಿದಾಯ ಹೇಳುತ್ತೇವೆ. ಸಮಯವು ಪುನರಾವರ್ತನೆ ಆಗುತ್ತದೆ ಎಂಬುದನ್ನು ನೆನಪಿಡಿ. ಅವರು ಎಂದು ಎಲ್ಲಿದ್ದಾರೆ ನಾವು ಅಲ್ಲೇ ಇರುತ್ತೇವೆ ಎಂಬುದನ್ನು ನೆನಪಿಡಿ. ಸ್ನೇಹಿತರೆ, ಈ ಕತೆ ಇಷ್ಟವಾದರೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಮತ್ತಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.